ಎಲ್ಲಾರನ್ನೂ ಬೈಕೋತಿದ್ದೆ, ಇದೇನಿದು ಅಂಬರೀಷ್ ಮಾತ್ರ ಒಳ್ಳೆ ಕಾರಲ್ಲಿ ಹೋಗ್ತಾರೆ, ದೊಡ್ಡ ದೊಡ್ಡ ಹೀರೋಗಳು ಮಾತ್ರ, ನಮ್ಗೇನು ಇಲ್ವಲ್ಲ, ನಾವು ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಲೂನಾದ್ರೂ ಶುರು ಮಾಡ್ಕೊಂಡಲ್ಲ ಜೀವನ, ದುಡ್ಡೇ ಇಲ್ವಾ ಹಾಗಾದ್ರೆ? ಭ್ರಮೆ. ಆದ್ರೆ ಒಂದು ಪ್ರಯತ್ನಕ್ಕೆ ಪಡೋ ಶ್ರಮಕ್ಕೆ ಫಲ ಇದ್ದೇ ಇರುತ್ತೆ. ದುಡ್ಡು ನಮ್ಮಣ್ಣ ಹೇಳೋನು ಅನ್ಸುತ್ತೆ, ಏ ದುಡ್ಡು ಅನ್ನೋದು ಎಲ್ಲೂ ಹೊರಗಡೆ ಇಲ್ವೋ, ಆಕಾಶದಲ್ಲಿದೆ ದುಡ್ಡು ಅನ್ನೋದು. ನಾನು ನಂಬಿಕೆ ಹೆಂಗಣ್ಣ ದುಡ್ಡು ಇರುತ್ತೆ? Money is everywhere in this world, but we should know how to catch it. ನಮಗೆ ಹಿಡ್ಕೊಳ್ಳೋಕೆ ಗೊತ್ತಿಲ್ಲ, ದುಡ್ಡೇನು ಬ್ಯಾಂಕಲ್ಲಿ ಇರಬೇಕಾಗಿಲ್ಲ, everywhere it is flying, we should know how to catch it. ಹಾಗೆ ದುಡ್ಡು ಸಿಗುತ್ತಾ ನೋಡೋಣ ಒಂದ್ಸತಿ. ಎಸ್, ಇಲ್ಲಿ ದುಡ್ಡಿದ್ಯಾ? ಇಲ್ಲ. ಇಲ್ಲೆಲ್ಲಾರು ದುಡ್ಡಿದ್ಯಾ? ಸುಮ್ಮನೆ ಅಬ್ರಕ ಡಬ್ರ ಅನ್ನಿ ದುಡ್ಡು ಬರುತ್ತೆ, ಬಂತಾ? ಎಲ್ಲ ಟೈಮ್ ಒನ್ ಟೂ ತ್ರೀ, ಬಂತ ದುಡ್ಡು? ಬಂತು ನೋಡಿ, ಇನ್ನೂರು ರೂಪಾಯಿ ನೋಟ್ ಬಂತು. ಆಕಾಶದಲ್ಲಿ ಹಿಡಿದಿದ್ದು, ಜೋಬಿಂದ ತೆಗೆದಿದ್ದಲ್ಲ. ಏ ಇನ್ನೂರು ರೂಪಾಯಿ ಏನಾಗುತ್ತೆ? ಸ್ವಲ್ಪ ದೊಡ್ಡ ದುಡ್ಡಿದ್ರೆ ಚೆನ್ನಾಗಿರುತ್ತಲ್ವಾ? ತಿರ್ಗಾ ಮತ್ತೆ ಹೀಗಂತೀವಿ, ಹೀಗಂದ್ರೆ ಅರೆ ಐನೂರು ರೂಪಾಯಿ ಬಂತು. ನಾನು ಹೀಗೆ ಬೇಕಾದಾಗಲೆಲ್ಲ ಇದೇ ಥರ ದುಡ್ಡು ತೆಗಿತಾ ಇರ್ತೀನಿ. ಕ್ಯಾಬಲ್ಲಿ ದುಡ್ಡು ಕಡಿಮೆ ಆದ್ರೆ ಎಲ್ಲ ಕೂತು ಹಿಂಗೆ ತೆಗೆಯೋದು, ದುಡ್ಡು ಕೊಟ್ಬಿಟ್ಟು ಬಿಡೋದು. ಕಷ್ಟವೇ ಗೊತ್ತಾಗಿಲ್ಲ ನನ್ನ ಜೀವನದಲ್ಲಿ ಈಗ. ಅಂದ್ರೆ you should start searching money in the sky. ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು ಇದು. See, this the beauty, that is the beauty of life. ನನ್ಗೆ ಹೇಳಕ್ ಕೊಟ್ಟಿದ್ದ ಉದ್ದೇಶ ಇಷ್ಟೇ, ಹಣ ಎಲ್ಲೋ ಇದೆ ಅಂತ ಪರದಾಡಬೇಡಿ, ನಿಮ್ ಕಣ್ಣೆದುರಿಗಿದೆ, ಅದನ್ನ ರೆಕಗ್ನೈಸ್ ಮಾಡಿ ದುಡ್ಕೊಳ್ಳೋದನ್ನ ನಾವು ಕಲ್ತ್ಕೋಬೇಕು. ತುಂಬಾ ಬುದ್ಧಿವಂತರು ಅದೃಷ್ಟವಂತರು ತೊಡ್ಕೋತಾ ಇರ್ತಾರೆ, ನಾವು ನೋಡ್ತಾ ಇರ್ತೀವಿ. ಅದಾಗಬಾರ್ದು. Everybody should earn money, everybody should enjoy life, everybody should see the luxury of life. ಆಗ ಅದು ನಿಜವಾದ ಸಮಾನತೆ. ನಮ್ಮ ರಾಜಕಾರಣಿಗಳೆಲ್ಲ ಯಾವ ಸ್ಟೇಜ್ ಮೇಲೆ ಹೋದ್ರು ಸಮಪಾಲು ಸಮಬಾಳು ಅಂತಿರ್ತಾರೆ. ಎಲ್ಲ ಬರೀ ಸದಾಶಿವನಗರಕ್ಕೆ ಒಂದು ಪಾಲು, ಈಗ ವೈಯಾಲಿ ಕಾವಲಿಗೆ ಇನ್ನೊಂದು ಪಾಲು, ಸಾಧ್ಯನೇ ಇಲ್ಲ. ಎಲ್ಲರೂ ಖುಷಿಯಾಗಿರ್ಬೇಕು ಅಂದ್ರೆ ನಮ್ಮಲ್ಲೂ ಪರಿವರ್ತನೆ ಆಗ್ಬೇಕು. ನಾವು ಬರೀ ಯಾರನ್ನೂ ನೋಡಿ ಟೆನ್ಷನ್ ಮಾಡ್ಕೊಂಡ್ರಾಗಲ್ಲ.